ಕಪ್ಪು ಬಣ್ಣದ ಕಾರ್ಗಿಲ್ ಗುಡ್ಡವು ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಭರತ ಖಂಡದ ಕದನ ಕಲಿಗಳ ಹೂಂಕಾರಕ್ಕೆ ನಡುಗಿತ್ತು. ವೈರಿಪಡೆಯದು ಊರಿನ ದಾರಿಯ ನಡುಗುತ ಮೊದಲೇ ಹಿಡಿದಿತ್ತು. ವಿಜಯಮಾಲೆಯು ಭಾರತ ಮಾತೆಯ ಶೃಂಗಾರವ ಮಾಡಿತ್ತು. ಗೆಲುವಿನ ಸಂಭ್ರಮ ಕಲಿಗಳ ಕೊರಳಿಗೆ ದೊಡ್ಡ ಬಲವನು ನೀಡಿತ್ತು. ಜೈ ಹಿಂದ್ ಗೀತವ ಹಾಡುತ ಕುಣಿಯಲು ಜಗವೇ ಭೇಷ್ ಎನ್ನುತ್ತಿತ್ತು. ಗಗನದೆತ್ತರ ನಾಡಿನ ಬಾವುಟ ಹಾರುತ ಹಾರುತ ಏರಿತ್ತು. ಚುಕ್ಕಿ ಚಂದ್ರಗೆ ಸೌರ ಮಂಡಲಕ್ಕೆ ಕಲಿಗಳ ಶೌರ್ಯವ ತಿಳಿಸಿತ್ತು. ನಾಡಿನೆಲ್ಲೆಡೆ ಕಲಿಗಳ ಕೀರ್ತಿ ಮಂತ್ರದ ಹಾಗೆ ಹರಡಿತ್ತು. ಬಲಿದಾನವ ಮಾಡಿದ ಪಡೆಗೆ ಕಂಬನಿ ಪುಷ್ಪವ ನೀಡಿತ್ತು. ಜೈಕಾರವು ಝೇಂಕಾರವು ಹೂಂಕಾರವೂ ಕೂಡಿತ್ತು. ಕಲಿಗಳ ತ್ಯಾಗಕ್ಕೆ ಬಲಿದಾನಕ್ಕೆ ಗೌರವದರ್ಪಣೆ ಮಾಡಿತ್ತು. ಎದೆಯು ಉಬ್ಬಿತ್ತು, ತಲೆಯು ಎತ್ತಿತ್ತು, ಕಂಠದಿ ಘೋಷವು ಮೊಳಗಿತ್ತು. ವಂದೇ ಮಾತರಂ ದಿವ್ಯ ಮಂತ್ರವು ಮೂಲೆ ಮೂಲೆಗೂ ಹರಡಿತ್ತು. ಕೂಡಿ ಬಾಳಿರಿ, ವೈರ ತ್ಯಜಿಸಿರಿ, ದೇಶ ಬೆಳಗಲಿ ಎಂದಿತ್ತು. ದೇಶವೇ ದೇವರು ಮರೆಯದೆ ಪೂಜಿಸಿ ಹೊಸ ಪಾಠವ ಕಲಿಸಿತ್ತು.